ಪಾಠ-12/kannada ಸಿಗಡಿ ಏಕೆ ಒಣಗಲಿಲ್ಲ? ಇದು ಗದ್ಯ ಪಾಠ. ಬರೆದವರು ಪಂಜೆ ಮಂಗೇಶರಾಯರು. ಈ ಪಾಠವನ್ನು ಓದಿ ಹೇಳಿ, ಓದಿಸಿ, ಅಭಿನಯ ಮಾಡಿಸಿ. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ಬೆಸ್ತನು, ಅವನ ಹೆಂಡತಿ, ಅವನ ಮಗು, ಅವನ ಅಜ್ಜಿ ಹೀಗೆ ನಾಲ್ವರು ವಾಸಿಸುತ್ತಿದ್ದರು. ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಆ ಬೆಸ್ತನ ಕೆಲಸ. ಅವನು ಹಿಡಿದು ತಂದ ಮೀನನ್ನು ಪೇಟೆಗೆ ಕೊಂಡು ಹೋಗಿ ಮಾರುವುದು ಅವನ ಹೆಂಡತಿಯ ಕೆಲಸ. ಅವಳು ಮಾರಿ ಉಳಿದ ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು ಅಜ್ಜಿಯ ಕೆಲಸ. ಅಳುತ್ತಾ ಇರುವುದು ಮಗುವಿನ ಕೆಲಸ. ಹೀಗಿರಲು ಒಂದು ದಿನ ಬೆಸ್ತನು ಬಲೆಯನ್ನು ತೆಗೆದುಕೊಂಡು ಸಣ್ಣ ದೋಣಿಗಳಲ್ಲಿ ಕೂತುಕೊಂಡು ಮೀನು ಹಿಡಿಯುವುದಕ್ಕೆ ಸಮುದ್ರಕ್ಕೆ ಹೋದನು. ಅವನ ಹೆಂಡತಿಯು ಮೀನು ಮಾರುವುದಕ್ಕೆ ಪೇಟೆಗೆ ಹೋದಳು. ಮನೆಯಲ್ಲಿ ಅಜ್ಜಿಯು ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುತ್ತಿದ್ದಳು. ಬೆಸ್ತನ ಮಗುವು ಒಂದು ಚಾಪೆಯ ಮೇಲೆ ಅಳುತ್ತಾ ಇತ್ತು. ಮುದುಕಿಯು ಜಗಲಿಯ ಮೇಲೆ ಕೂತುಕೊಂಡು ಒಂದು ಕೈಯಿಂದ ಮಗುವಿನ ಬೆನ್ನನ್ನು ತಟ್ಟುತ್ತಾ ಮತ್ತೊಂದು ಕೈಯಿಂದ ಕಾಗೆಗಳನ್ನು ಹತ್ತುತ್ತಾ ಇದ್ದಳು. ಹೊತ್ತು ಇಳಿಯಿತು. ಸಮುದ್ರಕ್ಕೆ ಹೋದ ಬೆಸ್ತನು, ಪೇಟೆಗೆ ಹೋದ ಅವನ ಹೆಂಡತಿಯು ಮನೆಗೆ ಬರುವ ಹೊತ್ತಾಯಿತು. ಆಗ ಮುದುಕಿಯು, ಬಿಸಿಲು ಇಳಿಯಿತು, ಇನ್ನು ಈ ಸೀಗಡಿ ಮೀನನ್ನು ಗೋರಿ ಒಳಗೆ ತರುತ್ತೇನೆ ಎಂದು ಹೇಳಿ ಅಂಗಳಕ್ಕೆ ಇಳಿದು ಸೀಗಡಿ ಮೀನನ್ನು ಮುಟ್ಟಿ ನೋಡಿದಳು. ಸೀಗಡಿ ಒಣಗಿರಲಿಲ್ಲ. ಆಗ ಆ ಮುದುಕಿ, ಸೀಗಡಿ ಸೀಗಡಿ, ನೀನು ಯಾಕೆ ಒಣಗಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಸೀಗಡಿ, ಅಜ್ಜಿ ಅಜ್ಜಿ, ಹುಲ್ಲು ಬೆಳೆದು ಬಿಸಿಲು ತಾಗದೇ ಇದ್ದರೆ ನಾನು ಹೇಗೆ ಒಣಗಲಿ? ನೀನು ನನ್ನ ಯಾಕೆ ಕೇಳುತ್ತೀ? ಹುಲ್ಲನ್ನು ಕೇಳು ಎಂದಿತು. ತರುವಾಯ ಮುದುಕಿ ಹುಲ್ಲಿನ ಬಳಿಗೆ ಹೋಗಿ, ಹುಲ್ಲೇ ಹುಲ್ಲೇ, ನೀನು ಯಾಕೆ ಬಿಸಿಲಿಗೆ ಅಡ್ಡವಾದಿ ಎಂದು ಕೇಳಿದಳು. ಅದಕ್ಕೆ ಹುಲ್ಲು, ಅಜ್ಜಿ ಅಜ್ಜಿ, ಕರು ನನ್ನನ್ನು ತಿನ್ನದೇ ಇದ್ದರೆ ನಾನು ಏನು ಮಾಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಕರುವನ್ನು ಕೇಳು ಎಂದಿತು. ತರುವಾಯ ಮುದುಕಿ ಕರುವಿನ ಬಳಿಗೆ ಹೋಗಿ, ಕರುವೇ ಕರುವೇ, ನೀನು ಯಾಕೆ ಹುಲ್ಲು ತಿನ್ನಿಲ್ಲ ಎಂದು ಕೇಳಿದಳು. ಅದಕ್ಕೆ ಕರುವು, ಅಜ್ಜಿ ಅಜ್ಜಿ, ಮನೆಯ ಹೆಣ್ಣು ನನ್ನನ್ನು ಬಿಚ್ಚಿ ಬಿಡದಿದ್ದರೆ ನಾನು ಹೇಗೆ ಹುಲ್ಲನ್ನು ತಿನ್ನಲಿ? ನಿನ್ನನ್ನು ಏನಕ್ಕೆ ಕೇಳುತ್ತೀ, ಹೆಣ್ಣನ್ನು ಕೇಳು ಎಂದಿತು. ಅಷ್ಟರಲ್ಲಿ ಆ ಬೆಸ್ತನ ಹೆಂಡತಿ ಮನೆಗೆ ಬಂದಳು. ಆಗ ಮುದುಕಿ ಅವಳ ಬಳಿಗೆ ಹೋಗಿ, ಹೆಣ್ಣೇ ಹೆಣ್ಣೇ, ನೀನು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಬೆಸ್ತನ ಹೆಂಡತಿ, ಅಜ್ಜಿ ಅಜ್ಜಿ, ಮಗು ಅಳುವುದನ್ನು ನಿಲ್ಲಿಸದೆ ಇದ್ದರೆ ನಾನು ಹೇಗೆ ಕರುವನ್ನು ಬಿಚ್ಚಿ ಬಿಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ, ಮಗುವನ್ನು ಕೇಳು ಎಂದಳು. ತರುವಾಯ ಮುದುಕಿ ಮಗುವಿನ ಬಳಿಗೆ ಹೋಗಿ, ಮಗುವೇ ಮಗುವೇ, ನೀನು ಯಾಕೆ ಅಳುವುದನ್ನು ನಿಲ್ಲಿಸಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಮಗು, ಅಜ್ಜಿ ಅಜ್ಜಿ, ಇರುವೆ ನನ್ನನ್ನು ಕಚ್ಚಿದರೆ ನಾನೇನು ಮಾಡಲಿ? ನಿನ್ನನ್ನು ಯಾಕೆ ಕೇಳುತ್ತೆ, ಇರುವೆಯನ್ನು ಕೇಳು ಎಂದಿತು. ತರುವಾಯ ಮುದುಕಿಯು ಇರುವೆಯ ಬಳಿ ಹೋಗಿ, ಇರುವೆ ಇರುವೆ, ನೀನು ಯಾಕೆ ಮಗುವನ್ನು ಕಚ್ಚಿದೆ ಎಂದು ಕೇಳಿತು. ಅದಕ್ಕೆ ಇರುವೆ, ಅಜ್ಜಿ ಅಜ್ಜಿ, ಮಗುವಿನ ಚಾಪೆ ನನ್ನನ್ನು ತಡೆದರೆ ನಾನೇನು ಮಾಡಲಿ? ನೀನು ಚಾಪೆಯನ್ನು ಮಡಚಿ ನನಗೆ ಹೋಗಲಿಕ್ಕೆ ಬಿಡು, ನಾನು ಕಚ್ಚುವುದಿಲ್ಲ ಎಂದಿತು. ಆಮೇಲೆ ಮುದುಕಿ ಮಗುವನ್ನು ಎತ್ತಿಕೊಂಡು ಚಾಪೆಯನ್ನು ಮಡಚಿದಳು. ಇರುವೆ ಕಚ್ಚದೆ ಹೊರಟು ಹೋಯಿತು. ಮಗು ಅಳುವುದನ್ನು ನಿಲ್ಲಿಸಿತು. ಮಗುವಿನ ತಾಯಿ ಕರುವನ್ನು ಬಿಚ್ಚಿದಳು. ಕರು ಹುಲ್ಲನ್ನು ತಿಂದಿತು. ಆಮೇಲೆ ಬಿಸಿಲು ಬಿದ್ದು ಮೀನು ಒಣಗಿತು. ಮುದುಕಿ ಸೀಗಡಿಯನ್ನು ಗೋರಿ ಒಳಗೆ ತೆಗೆದುಕೊಂಡು ಹೋದಳು. ಇದಿಷ್ಟು ಕತೆ. ಸಿಗಡಿ ಯಾಕೆ ಒಣಗಲಿಲ್ಲ? ಈ ಗದ್ಯ ಪಾಠದ ವಿವರಣೆನ ನೋಡೋಣ. ಒಂದು ಊರಿನಲ್ಲಿ ಕಡಲು. ಆ ಕಡಲ ದಡದ ಮೇಲೆ ಒಂದು ಪುಟ್ಟ ಗುಡಿಸಲು. ಅದರಲ್ಲಿ ಒಬ್ಬ ಬೆಸ್ತ ಇರ್ತಾನೆ. ಅವನ ಹೆಂಡತಿ, ಮಗು ಮತ್ತು ಅವನ ಅಜ್ಜಿ, ಈ ನಾಲ್ಕು ಜನ ವಾಸವಾಗಿರ್ತಾರೆ. ಕಡಲಿಗೆ ಹೋಗಿ ಮೀನು ತರೋದು ಬೆಸ್ತನ ಕೆಲಸವಾಗಿರುತ್ತೆ. ಪ್ರತಿದಿನ ಎದ್ದು ಕಡಲಿಗೆ ಹೋಗಿ ಮೀನು ತರ್ತಾನೆ. ಅವನು ಹಿಡಿದು ತಂದಂಥ ಮೀನನ್ನು ಹೆಂಡತಿ ಮಾರುಕಟ್ಟೆಯಲ್ಲಿ ಮಾರ್ತಾಳೆ. ಮಾರಿ ಉಳಿದ ಮೀನನ್ನು, ಅಂದರೆ ಸೇಲಾಗಿಲ್ದಂಥ ಮೀನನ್ನು ಅವಳು ಅಜ್ಜಿ ಮೀನನ್ನು ಒಣಗಿಸ್ತಾಳೆ. ಅದೇ ರೀತಿ ಇವ್ರು ಮೂರು ಜನದ್ದು ಒಂದೊಂದು ಕೆಲಸ, ಅದೇ ರೀತಿ ಮಗುವುದು ಅಳುವ ಕೆಲಸ ಆಗಿರುತ್ತೆ. ಹೀಗಿರಲು ಒಂದು ದಿನ ಬೆಸ್ತನು ಬಲೆಯನ್ನು ತೆಗೆದುಕೊಂಡು ಸಣ್ಣ ದೋಣಿಯಲ್ಲಿ, ಯಾವ ದೋಣಿ? ಸಣ್ಣ ದೋಣಿಯಲ್ಲಿ ಮೀನನ್ನು ಹಿಡಿಯೋದಕ್ಕೆ ಸಮುದ್ರಕ್ಕೆ ಹೋಗ್ತಾನೆ. ಅವನ ಹೆಂಡತಿಯು ಮೀನನ್ನು ಮಾರೋದಕ್ಕೆ ಹೋಗ್ತಾಳೆ. ಅಂದರೆ ನಿನ್ನೆ ಹಿಡಿದಕ್ಕಂಥ ಮೀನು ಅಥವಾ ಉಳಿದಕ್ಕಂಥ ಮೀನನ್ನು ಮಾರಲಿಕ್ಕೆ ಹೆಂಡತಿ ಹೋಗ್ತಾಳೆ ಮಾರುಕಟ್ಟೆಗೆ. ಅಜ್ಜಿ ಏನು ಮಾಡ್ತಾಳೆ, ಉಳಿದ ಮೀನನ್ನು ಮನೆಯಲ್ಲಿ ಒಣಗಿಸ್ತಾಳೆ. ಬೆಸ್ತನ ಮಗು ಚಾಪೆಯ ಮೇಲೆ ಆಟ ಆಡ್ತಾ ಇರುತ್ತೆ. ಮುದುಕಿ ಜಗಲ ಮೇಲೆ ಕುತ್ಕೊಂಡು ಒಂದು ಕೈಯಲ್ಲಿ ಕಾಗೆಗಳನ್ನು ಓಡಿಸ್ತಾ ಇರ್ತಾಳೆ, ಇನ್ನೊಂದು ಕೈಯಲ್ಲಿ ಅಳುವ ಮಗುವನ್ನು ಸಮಾಧಾನವನ್ನು ಮಾಡ್ತಾ ಇರ್ತಾಳೆ. ಹೀಗೆ ಹೊತ್ತು ಇಳಿಯುತ್ತೆ, ಅಂದರೆ ಸಂಜೆ ಆಗುತ್ತೆ. ಸಮುದ್ರಕ್ಕೆ ಹೋಗದಿರೋ ಬೆಸ್ತನೂ ಬರ್ತಾನೆ, ಪೇಟೆಗೆ ಹೋಗ್ತಿರ್ತಕ್ಕಂಥ ಹೆಂಡತಿನೂ ಬರ್ತಾಳೆ. ಮನೆಗೆ ಬಂದ ಮೇಲೆ ಮುದುಕಿ ಏನು ಮಾಡ್ತಾಳೆ, ಬಿಸಿಲು ಕಡಿಮೆ ಆಗಿದೆ, ಸಂಜೆ ಆಗಿದೆ, ಎಲ್ಲ ಸಿಗಡಿ ಮೀನನ್ನು ಗೂರ್ಕೊಂಡು ಅಂದರೆ ಒಂದು ಕಡೆ ಬಾಚ್ಕೊಂಡು ಎತ್ತಿಡೋಕ್ಕೆ ಅಂತ ಅಂಗಳಕ್ಕೆ ಬರ್ತಾಳೆ. ಮುಟ್ಟು ನೋಡ್ತಾಳೆ, ಮೀನು ಒಣಗಿರಲ್ಲ, ಸಿಗಡಿ ಮೀನು ಯಾಕೆ ಒಣಗಲಿಲ್ಲ ಅಂತ ಡೌಟ್ ಬರುತ್ತೆ. ಅದಕ್ಕೆ ಕೇಳ್ತಾಳೆ ಅಜ್ಜಿ ಸಿಗಡಿ ಮೀನುಗಳಿಗೆ, ಸಿಗಡಿ ಸಿಗಡಿ ನೀನು ಏನಕ್ಕೆ ಒಣಗಿಲ್ಲ ಅಂತ. ಅದಕ್ಕೆ ಸಿಗಡಿ ಹೇಳುತ್ತೆ, ಅಜ್ಜಿ ಅಜ್ಜಿ ಹುಲ್ಲು ಬೆಳೆದು ಬಿಸಿಲು ನನಗೆ ತಾಗಲೇ ಇಲ್ಲ, ಹುಲ್ಲು ಜಾಸ್ತಿ ಬೆಳೆದಿದೆ, ತೇವಾಂಶ ಇದೆ, ನನಗೆ ಬಿಸಿಲು ತಾಗಿಲ್ಲ, ಅದಕ್ಕಾಗಿ ನಾನು ಒಣಗಿಲ್ಲ, ನನ್ನನ್ನು ಯಾಕೆ ಕೇಳ್ತಿ, ಹುಲ್ಲನ್ನು ಕೇಳು ಅಂತ ಹೇಳ್ತಾಳೆ. ಅಜ್ಜಿ ಬಂದು ಹುಲ್ಲನ್ನು ಕೇಳ್ತಾಳೆ, ಯಾಕೆ ನೀನು ಬೆಳೆದಿದ್ಯಾ, ಬಿಸಿಲನ್ನು ಯಾಕೆ ಅಡ್ಡ ಮಾಡಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಹುಲ್ಲು ಹೇಳುತ್ತೆ, ಅಜ್ಜಿ ಅಜ್ಜಿ ಕರು ನನ್ನನ್ನು ತಿನ್ನದೆ, ಕರು ನನ್ನನ್ನು ತಿಂದಿಲ್ಲ, ಅದಕ್ಕೆ ನಾನು ಬೆಳೆದ್ಬಿಟ್ಟಿದ್ದೀನಿ, ಹಾಗಾಗಿ ಬಿಸಿಲನ್ನು ತಡೆದಿದ್ದೀನಿ ಅಂತ ಹೇಳುತ್ತೆ. ನನ್ನನ್ನು ಯಾಕೆ ಕೇಳ್ತೀಯ, ಹೋಗಿ ಕರುನ ಕೇಳು ಅಂತ ಹೇಳುತ್ತೆ. ಆಗ ಕರು ಅಜ್ಜಿ ಹೋಗ್ಬಿಟ್ಟು ಕರುಗೆ, ಕರು ಕರು ನೀನು ಯಾಕೆ ಹುಲ್ಲನ್ನು ತಿನ್ನಲಿಲ್ಲ, ಇವತ್ತು ಹೊಟ್ಟೆ ಹಸ್ತಿಲ್ವ ನಿನಗೆ, ಯಾಕೆ ತಿಂದಿಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಕರು, ಅಜ್ಜಿ ಅಜ್ಜಿ ಮನೆಗೆ ಹೆಣ್ಣನ್ನು, ಮನೆಯ ಹೆಣ್ಣು ಅಂದರೆ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು, ನಾನು ಬಿಚ್ಚಿಲ್ಲ, ದಿನಾ ಬಿಚ್ಚಿ ಬಿಡ್ತಿದ್ಲು ನನ್ನನ್ನು, ಇವತ್ತು ಬಿಚ್ಚಿ ಬಿಟ್ಟಿಲ್ಲ ನನ್ನನ್ನು ಆಚೆ, ಅದಕ್ಕೆ ನಾನು ಆಚೆ ಹೋಗಿ ಹುಲ್ಲನ್ನು ತಿಂದಿಲ್ಲ, ಅದಕ್ಕೆ ಬೆಳೆದಿದೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಬೆಸ್ತನ ಹೆಂಡ್ತಿ ಮಾರುಕಟ್ಟೆಯಿಂದ ಬರ್ತಾಳೆ. ಆವಾಗ ಮಾರುಕಟ್ಟೆಯಿಂದ ಬಂದಂತಾಗ ಬೆಸ್ತನ ಹೆಂಡ್ತಿನ ಕೇಳ್ತಾಳೆ ಅಜ್ಜಿ, ಎಣ್ಣೆ ಎಣ್ಣೆ ನೀನು ಕರುವನ್ನು ಯಾಕೆ ಬಿಚ್ಚಿಲ್ಲ ಇವತ್ತು ಅಂತ ಕೇಳ್ತಾಳೆ. ಅದಕ್ಕೆ ಕೇಳಿದಾಗ ಬೆಸ್ತನ ಹೆಂಡ್ತಿ, ಅಜ್ಜಿ ಅಜ್ಜಿ ಮಗು ಅಳುವುದನ್ನು ನಿಲ್ಲಿಸದೇ ಇದ್ದರೆ ನಾನು ಏನು ಮಾಡಲಿ, ನನಗೂ ಕೆಲಸ ಆಯಿತು, ನಾನು ಮಾರುಕಟ್ಟೆಗೆ ಹೋಗಬೇಕು, ಮಗು ಬೇರೆ ಕೈ ಬಿಡ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಕರುವನ್ನು ಬಿಚ್ಚಿ ಬಿಟ್ಟದನ್ನು ಮರ್ತು ಬಿಟ್ಟೆ, ನನಗಾಗಲಿಲ್ಲ ಬಿಚ್ಚಿ ಹೇಳೋದಕ್ಕೆ ಅಂತ ಹೇಳ್ತಾಳೆ. ಮಗು ನನ್ನನ್ನೇನು ಕೇಳ್ತೀಯ, ಹೋಗಿ ಮಗುನ ಕೇಳೋ ಅಜ್ಜಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಬಂದ್ಬಿಟ್ಟು, ಮಗುವೇ ಮಗುವೇ, ಓಕೆ, ಮಗುವೇ ಮಗುವೇ, ಏನಕ್ಕೆ ನೀನು ಅಳ್ತಿದ್ದೆ ಅಂತ ಕೇಳ್ತಾಳೆ. ಅದಕ್ಕೆ ಅಜ್ಜಿಗೆ ಮಗು ಹೇಳುತ್ತೆ, ಅಜ್ಜಿ ಅಜ್ಜಿ, ಇರುವೆ ನನ್ನನ್ನು ಕಚ್ಚಿಬಿಡ್ತು, ಅದಕ್ಕೆ ನಾನು ಅಳ್ತಿದ್ದೆ ಅಂತ ಹೇಳಿದ್ದಕ್ಕೆ, ನಾನು ಏನಕ್ಕೆ ಕೇಳ್ತೀಯ, ಹೋಗಿ ಇರುವೆನ ಕೇಳು ಅಂತ ಹೇಳುತ್ತೆ. ಅದಕ್ಕೆ ಹೋಗಿ ಅಜ್ಜಿ, ಇರುವೆ ಇರುವೆ, ನೀನು ಯಾಕೆ ಮಗುವನ್ನು ಕಚ್ಚಿದೆ ಅಂತ ಕೇಳ್ತಾಳೆ. ಅದಕ್ಕೆ ಇರುವೆ ಹೇಳುತ್ತೆ, ಅಜ್ಜಿ ಅಜ್ಜಿ, ಮಗುವಿನ ಚಾಪೆ ನನ್ನನ್ನು ತಡೆದರೆ, ಮಗುವಿನ ಚಾಪೆ ನನಗೆ ಅಡ್ಡ ಬಂತು, ಅದಕ್ಕೆ ಅಲ್ಲಿ ಮಗು ಕೂತಿತ್ತು, ಅದಕ್ಕೆ ಕಚ್ಚಿಬಿಟ್ಟೆ, ನಂದೇನು ತಪ್ಪಿಲ್ಲ, ಹೋಗಿ ಚಾಪೆಯನ್ನು ಕೇಳು ಅಂತ ಹೇಳ್ತಾಳೆ. ನಾನೇನು ಮಾಡಲಿ, ನೀನು ಚಾಪೆಯನ್ನು ಸರಿಯಾಗಿ ಮಡಚಬೇಕಿತ್ತು, ನನಗೆ ಹೋಗಲಿಕ್ಕೆ ಅಡ್ಡ ಆಯಿತು, ಬಿಡಲಿಲ್ಲ, ಅದಕ್ಕೆ ಕಚ್ಚಿದೆ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಏನು ಮಾಡ್ತಾಳೆ, ಮೊದಲು ಹೋಗಿ ಆಮೇಲೆ ಮುದುಕಿ ಮಗುವನ್ನು ಎತ್ಕೊಂಡು ಚಾಪೆಯಲ್ಲಿ ಕೂತಿರುತ್ತಲ್ಲ, ಮಗುನ ಎತ್ಕೊಂಡ್ಬಿಟ್ಟು ಚಾಪೆಯನ್ನು ಮಡ್ಚಿಡ್ತಾಳೆ. ಇದೆಲ್ಲದಕ್ಕೂ ಕಾರಣ ಚಾಪೆ ಅಂತ ಹೇಳಿ ಮಡ್ಚಿಡ್ತಾಳೆ. ಆಗ ಇರುವೆ ಸರಾಗವಾಗಿ ಹೋಗುತ್ತೆ ಮಗುಗೆ ಕಚ್ತಲೆ. ಆಗ ಮಗು ಅಳೋದಿಲ್ಲ, ಅಳೋನ ನಿಲ್ಲಿಸುತ್ತೆ. ಮಗುವಿನ ತಾಯಿ ಕರುವನ್ನು ಬಿಚ್ಚುತ್ತಾಳೆ. ಮಗು ಅಳಲಿಲ್ಲ ಅವಳಿಗೆ, ಆಗ ಕರುವನ್ನು ಬಿಚ್ತಾಳೆ. ಕರು ಹುಲ್ಲನ್ನು ತಿನ್ನುತ್ತೆ. ಕರುನ ಬಿಚ್ಚಿದ ಮೇಲೆ ಹುಲ್ಲು ತಿನ್ನಲೇಬೇಕಲ್ವ, ಸೊ ಹೋಗಿ ಹುಲ್ಲು ತಿನ್ನುತ್ತೆ. ಆಮೇಲೆ ಬಿಸಿಲು ಬಿದ್ದು, ಅಂದರೆ ಬಿಸಿಲು ತಾಗಿ, ಹುಲ್ಲು ಇಲ್ದಿರೋದ್ರಿಂದ ಬಿಸಿಲು ತಾಗಿ ಸಿಗಡಿ ಮೀನುಗಳು ಒಣಗುತ್ತೆ. ಒಣಗಿದ ಮೇಲೆ ಮುದುಕಿ ಸಿಗಡಿ ಮೀನನ್ನು ಗೋರಿ ಒಳಗೆ ತೆಗೆದುಕೊಂಡು ಹೋಗ್ತಾಳೆ. ಇದು ಈ ಪಾಠದ ಸಾರಾಂಶ. ಈಗ ಓದಿಸಿ ಹೇಳ್ತೀನಿ, ಈಗ ಹೇಳಬೇಕು. ಕಡಲು, ದಡ, ಗುಡಿಸಲು, ಬೆಸ್ತ, ಬಲೆ, ದೋಣಿ, ಸಮುದ್ರ, ಕಾಗೆ, ಪೇಟೆ, ಬಿಸಿಲು, ಒಣಗು, ಹೆಣ್ಣು, ಕರು, ಬಿಚ್ಚಿ, ಅಟ್ಟು, ಸೀಗಡಿ, ಅಡ್ಡ, ಕಚ್ಚು, ಇರುವೆ, ಮಡಚಿ, ಚಾಪೆ, ಮುದುಕಿ.
ಕಡಲು, ದಡ, ಗುಡಿಸಲು, ಬೆಸ್ತ, ಬಲೆ, ದೋಣಿ, ಸಮುದ್ರ, ಕಾಗೆ, ಪೇಟೆ, ಬಿಸಿಲು, ಒಣಗು, ಹೆಣ್ಣು, ಕರು, ಬಿಚ್ಚಿ, ಅಟ್ಟು, ಸೀಗಡಿ, ಅಡ್ಡ, ಕಚ್ಚು, ಇರುವೆ, ಮಡಚಿ, ಚಾಪೆ, ಮುದುಕಿ.
ಇದನ್ನು ಮಕ್ಕಳಿಂದ ಓದಿಸ್ಬೇಕು ಈ ಪದಗಳನ್ನ. ಪದಗಳ ಅರ್ಥ. ಕಡಲು ಅಂದರೆ ಏನು ಸೌರಭ್?
ಸಮುದ್ರ.
Very good. ಬೆಸ್ತ ಅಂದರೆ ಮೀನು ಹಿಡಿಯುವವನು.
ಮೀನು ಹಿಡಿಯುವನು.
ಪೇಟೆ ಅಂದರೆ ಪೇಟೆಗೆ ಹೋಗ್ತೀನಿ ಅಂತೀವಲ್ಲ.
ಹೆಂಗ್?
ಅಲ್ಲ, ಪೇಟೆ. ಈಗ ಪೇಟೆ ಅಥವಾ ಹೊರಗಡೆ ಟೌನು. ಟೌನು ಅಂದರೆ ಏನು? ಮಾರುವ ಜಾಗ.
ಮಾರುವ ಜಾಗ.
ಪೇಟೆಗೆ ಏನಕ್ಕೆ ಹೋಗ್ತೀವಪ್ಪ ನಾವು? ಏನಾದರೂ ಮಾರ್ತಿರ್ತೀವಿ, ಅದನ್ನು ತಗೊಳಕ್ಕೆ ಹೋಗ್ತೀವಲ್ವ, ಆ ಥರ. ಜಗುಲಿ ಅಂದರೆ ಮನೆಯ ಹೊರಗಡೆ ಜನರು ಕೂರುವ ಜಾಗ.
ಅದೇ.
ಸೀಗಡಿ ಅಂದರೆ ಒಂದು ಬಗೆಯ ಮೀನು, ಆಯಿತಾ? ಸೀಗಡಿ ನೋಡಿದ್ಯಲ್ಲ?
ತಿಂತೀವಲ್ಲ.
ಅದೇ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ. ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿಸಿ. ಒಂದು ಊರು ಡ್ಯಾಶ್ ಡ್ಯಾಶ್ ಮೇಲೆ ಒಂದು ಗುಡಿಸಲು ಇತ್ತು. ಒಂದು ಊರು, ಊರಿನಲ್ಲಿ ಇಲ್ಲ ಇದೆ ನೋಡಿ. ಒಂದು ಊರಿನಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಡ್ಯಾಶ್ ಇರುವುದು ಮಗುವಿನ ಕೆಲಸ. ಏನು ಮಗುವಿನ ಕೆಲಸ?
ಅಳೋದು.
ಗಾಡ್. ಅಳುವುದು ಮಗುವಿನ ಕೆಲಸ. ಕೇಳಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರಗಳನ್ನು ಹೇಳಿ ತಿಳಿಯಿರಿ ಮತ್ತು ಉತ್ತರ ಬರೆಸಿರಿ. ಇಲ್ಲಿ ಎರಡು ಲೈನ್ ಕೊಟ್ಟಿದ್ದಾರೆ ಕಾಪಿ ರೈಟಿಂಗ್ ಥರ, ಅದರಲ್ಲಿ ದುಂಡಾಗಿ ಬರೆಯಲು ಹೇಳಿದ್ದಾರೆ. ಬೆಸ್ತನ ಕೆಲಸ ಏನು? ಮೀನು ಹಿಡಿಯುವುದು ಬೆಸ್ತನ ಕೆಲಸ.
ಮೀನು ಹಿಡಿದುದು ತರ ಕೆಲಸ.
ಅಜ್ಜಿಯು ಬಿಸಿಲಿನಲ್ಲಿ ಏನನ್ನು ಒಣಗಿಸುತ್ತಿದ್ದಳು?
ಸೀಗಡಿ ಮೀನು.
Very good. ಸೀಗಡಿ ಯಾಕೆ ಒಣಗಲಿಲ್ಲ?
ಬಿಸಿಲು ಬರಲಿಲ್ಲ.
Very good. ಬಿಸಿಲು ತಾಗದೆ ಹುಲ್ಲು ಬೆಳೆದು ಸೀಗಡಿ ಒಣಗಲಿಲ್ಲ. ಹೆಣ್ಣು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ? ಹೆಣ್ಣು ಕರುವನ್ನು ಮಗು ಅಳೋದ್ರಿಂದ ಬಿಚ್ಚಿ ಬಿಡಲಿಲ್ಲ.
ಬಿಡಲಿಲ್ಲ.
ಕೊಟ್ಟಿರುವ ಪ್ರಾಸಪದಗಳನ್ನು ಓದಿಸಿ ಮತ್ತು ಬರೆಸಿ. ಮೀನು ನಾನು,
ನಾನು.
ಮಗು ನಗು, ಕೇಳು ಹೇಳು.
ಹೇಳು.
Very good. ಹಚ್ಚು ಬಿಚ್ಚು.
ಬಚ್ಚು.
ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದದನ್ನು ಆರಿಸಿ ವಾಕ್ಯಗಳನ್ನು ಪೂರ್ಣಗೊಳಿಸಲು ತಿಳಿಸಿ. ಬೆಸ್ತನು ಡ್ಯಾಶ್ ತೆಗೆದುಕೊಂಡು ಸಮುದ್ರಕ್ಕೆ ಹೋದನು. So correct, very good Saurabh, very good.
ಬಲೆಯನ್ನು ತಗೊಂಡು ಸಮುದ್ರಕ್ಕೆ
ನಾನು ಮೀನು ಅಂತಿದ್ದೀನಿ. ಬಲೆಯನ್ನು. ವೆರಿ ಗುಡ್ ಸೌರಭ್.
ತಗೊಂಡು.
ಕರು ಡ್ಯಾಶ್ ತಿನ್ನಲಿಲ್ಲ.
ಹುಲ್ಲನ್ನು ತಿನ್ನಲಿಲ್ಲ.
Very good Saurabh. ಹುಲ್ಲು ಬೆಳೆದು ಡ್ಯಾಶ್ ತಾಗಲಿಲ್ಲ.
ನೆರಳು, ಮಳೆ, ಬಿಸಿಲು. ಯಾವುದು?
ನೆರಳು.
ಅಲ್ಲ.
ಮಳೆ, ಮಳೆ.
ಬಿಸಿಲು ತಾಗಲಿಲ್ಲ. ದಿಷ್ಟು ಸಿಗಡಿ ಏಕೆ ಒಣಗಲಿಲ್ಲ ಪಾಠ, ಪಾಠ-12. ನೆಕ್ಸ್ಟ್ ನಾವು ಪಾಠ-13 ಒತ್ತಕ್ಷರಗಳು. ಇದನ್ನು ಮುಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. Okay, thank you. Please subscribe my channel.